ಪ್ರಿಯ ವೀಕ್ಷಕರೇ ನಮಸ್ಕಾರ. KRUSHI SANGAMA YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇವತ್ತು ನಮ್ಮೊಂದಿಗೆ ನಮ್ಮ ಪಕ್ಕದ ತೋಟದ ಅಶ್ವಥ್ ಅವರು ಇದ್ದಾರೆ. ನಾವು ಕಾಳು ಮೆಣಸಿಗೆ ಕೊಯ್ಲಿನ ನಂತರ ಏನೇನು ಕ್ರಮಗಳನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ವಿಚಾರವನ್ನು ಮಾತಾಡೋಣ ಅಂತೇಳಿ ಬಂದಿದ್ದಾರೆ.
ಸರ್ ನಮಸ್ಕಾರ.
ಹಾಂ, ನಮಸ್ಕಾರ.
ಇವತ್ತು ಕಾಳುಮೆಣಸಿನ ಬಗ್ಗೆ ಒಂದಿಷ್ಟು ಒಂದು ನಮ್ಮ ರೈತರಿಗೆ ನಿಮ್ಮ ಅನುಭವದ ಮುಖಾಂತರ ಹಾಗೂ ನೀವು ಮಾಡಿರುವ ಕೃಷಿ ಬಗ್ಗೆ ನೋಡಿ ಬಹಳಷ್ಟು ಖುಷಿ ತಂದಿದೆ ನಮಗೆ ಈ ಕಾಳುಮೆಣಸಿನ ಬಳ್ಳಿಗಳ ನಿರ್ವಹಣೆ ಬಗ್ಗೆ.
ಹಾಂ ಹಾಂ,
ಹಾಗಾಗಿ ಇದ್ರ ಬಗ್ಗೆ ಒಂದಿಷ್ಟು ನಿಮ್ಮ ಹಾಗೇನೆ ನಾಲ್ಕು ಜನಗಳ ರೈತರಿಗೆ ಮುಟ್ಲಿ ಅಂತ ಹೇಳಿ ನಾವು ಇದ್ರ ಬಗ್ಗೆ ಒಂದಿಷ್ಟು ವಿಚಾರ ಮಾಡೋಣ ಅಂತ ಹೇಳಿ ನಿಮ್ಮ ಜೊತೆ ಬಂದಿದ್ದೀವಿ ಇವತ್ತು.
ಹೌದು ಹೌದು,
ಸರ್, ನಾವೀಗ ಕಾಳುಮೆಣಸಿನ ಬಗ್ಗೆ ನೇರವಾಗಿ ವಿಚಾರಕ್ಕೆ ಬಂದುಬಿಡೋಣ.
ಹಾಂ,
ಕಾಳುಮೆಣಸು ಈಗ ಕುಯ್ಲಾದ
ಹೌದು ಹೌದು
ನಂತರ ನಾವು ಬಳ್ಳಿಯ ನಿರ್ವಹಣೆ ಮಾಡೋದು ಬಹಳ ಅಗತ್ಯ ಅಂತ ಹೇಳಿ ನಾವು ಕೇಳ್ಪಟ್ಟಿದ್ದೀವಿ.
ಹೌದು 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 ಹೌದು, ಅದೇ ಮೊದಲೇ ಸ್ಟಾರ್ಟಿಂಗ್ ಅದು.
ಹೌದು ಹೌದು.
ಹಾಂ ಹಾಂ, ಪ್ರಾರಂಭ.
ಕಾಳು ಮೆಣಸು ಬಳ್ಳಿ ನಾವು ಕುಯ್ಕೊಂಡು ಹೋದ್ಮೇಲೆ ಮತ್ತೆ ನಂತರ ಪ್ರೀ ಮಾನ್ಸೂನ್ ಮುಂಗಾರು ಸ್ಟಾರ್ಟ್ ಆದಮೇಲೆ ಬಂದರೆ ಇಲ್ಲಿ ಬರುವಾಗ ಅದರ ಪರಿಣಾಮ ಮತ್ತು ನಾವೇ ಎದುರಿಸ್ಬೇಕಾಗ್ತದೆ.
ಹೌದು
ಸೊ ನಾವೀಗ ಕಾಳು ಮೆಣಸು ಕಟಾವು ಆಗಿದೆ, ಕುಯ್ಲು ಆಗಿದೆ.
ಹೌದು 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 ಹೌದು
ಕುಯ್ದು ಆದ ನಂತರ ಬಳ್ಳಿಯ ನಿರ್ವಹಣೆ ಮಾಡಲಿಕ್ಕೆ ಮೊದಲನೇ ಕ್ರಮ ಅಂತ ಅಂದರೆ ಸರ್, ನಾವೀಗ ಭೂಮಿಗೆ ಸುಣ್ಣದ ಬಗ್ಗೆ ಬಹಳಷ್ಟು ತೋಟಗಳಿಗೆ ಸುಣ್ಣ ಎರಚೋದನ್ನು ನಾವು ನೋಡಿದ್ದೀವಿ.
ಹೌದು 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 ಹೌದು.
ಸೊ ಈಗ ನಾವು ಸುಣ್ಣದ ಬಗ್ಗೆ ಹೇಳೋದಾದರೆ ಮೊದಲು ಸುಣ್ಣವನ್ನು ನಾವು ಹಾಕೋದು ಯಾವ ರೀತಿ ಹಾಕೊಬೇಕು, ಇದನ್ನು ವೈಜ್ಞಾನಿಕವಾಗಿ ಹಾಕೋದು ಸೂಕ್ತನ ಅಥವಾ ಸುಣ್ಣವನ್ನು ನಾವೀಗ ಬುಡ ಬುಡಕ್ಕೆ ಹಾಕೋದನ್ನು ಕೆಲವೊಂದು ನೋಡಿದ್ದೀವಿ.
ಇಲ್ಲ ಇಲ್ಲ, ನೋಡಿ, ಸುಣ್ಣವನ್ನು ಹಾಕಬೇಕಾದ್ರೆ ನೀವು ಸುಣ್ಣ ಮಣ್ಣು ಪರೀಕ್ಷೆ ಮಾಡಿ, ಮಣ್ಣು ಪರೀಕ್ಷೆ ಆಧಾರದ ಮೇಲೆ ಸುಣ್ಣ ಹಾಕಬೇಕು.
ಇದ್ರ ಬಗ್ಗೆ ಸರ್ ತಾವು ತಿಳಿಸ್ಕೊಡಬೇಕು. ಹಾಂ ಹಾಂ ಹ್ಞೂ
ಯಾಕೆ ಅಂತ ಹೇಳಿದರೆ, ಒಂದು ನಾವು ಸುಣ್ಣ ಕಡಿಮೆ ಆದರೂ ನಮ್ಮದು ರಸಸಾರ ನಿರ್ವಹಣೆ ಆಗೋದಿಲ್ಲ.
ಹ್ಞೂ ಹ್ಞೂ
6.5 ಇರಲೇಬೇಕು, 6.2ಕ್ಕಿಂತ ಮೇಲಿರಬೇಕು.
ಹಾಂ
ನಾವು ಹೆಚ್ಚಾದರೆ ಆಲ್ಕೋಹಾಲ್ ಏನಾಗ್ತದೆ ಅಂದರೆ ಅದು ಏನು ಜಾಸ್ತಿ ಆಗುತ್ತೆ.
ಹ್ಞೂ
ಆ ಜಾಸ್ತಿ ಆದಾಗ ಬೇರೆ ಸಸ್ಯ ಏನಾಗ್ತದೆ, ಆಹಾರಗಳು ತಗೊಳ್ಳೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದಾಯ್ತಾ. ಎರಡನೇದು, ಸೂಕ್ತ ವಾತಾವರಣ ನಾವು ಸುಣ್ಣ ಹಾಕೋದನ್ನ ಕಂಡುಕೊಳ್ಬೇಕು. ಒಂದು ಅಕ್ಟೋಬರ್ ನವಂಬರಿಗೆ ನಾವು ಮಾಯ್ಸರ್ ಅಂದರೆ ಸುಮಾರು 60% ಮಾಯ್ಸರ್ ಇದ್ದಾಗ ಸುಣ್ಣವನ್ನು ಹಾಕಿದಾಗ ತಕ್ಷಣ ಭೂಮಿ ಇರಬೇಕು, ತಗೊಳುತ್ತೆ ತಗೊಳುತ್ತೆ ತಗೊಳುತ್ತೆ.
ಹ್ಞೂ ಹ್ಞೂ ಅಂದರೆ ನೀರಿನ ಅಂಶ ಇರಬೇಕು ಸುಣ್ಣ ಹಾಕೋ ಮುಂಚೆ. ಹಾಂ ಹಾಂ
ಇಲ್ಲ ಅಂತಂದರೆ ನಾವು ಏನು ಕಾಳುಮೆಣಸು ಕುಯ್ಬೇಕಾದ್ರೆ ಮೊದಲು ಕಾಫಿ ಕುಯ್ದ ನಂತರ ಸುಣ್ಣವನ್ನು ಹಾಕಿದ್ರೆ ಅದು ನಾವು ಗೊಬ್ಬರ ಹಾಕಲಿಕ್ಕೆ ಒಂದು ತಿಂಗಳು ಬೇಕಾಗುತ್ತೆ ಈಗ.
ಹ್ಞೂ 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 ಸರಿ, ಈಗ ಸುಣ್ಣವನ್ನು ಹಾಕಿ ಆದ ನಂತರ ಈಗ ಕಟಾವಾದ ನಂತರ ಈಗ ಸಾಮಾನ್ಯವಾಗಿ ನಾವು ಗಿಡಗಳಿಗೆ ನಾವು ನೀರುಣಿಸೋದನ್ನು ನೇರ ಹೋಗಿಬಿಡ್ತೇವೆ.
ಹಾಗೆ ಹಾಗೆ ನಾವು ಹಾಂ, ಹೌದು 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 ಹೌದು
ನೀರುಣಿಸುವ ಮುಂಚೆ ಕಟಾವಾದ ತಕ್ಷಣವೇ ಕೆಲವೊಂದು ನಾವು ಕೀಟನಾಶಕಗಳ ಬಳಕೆ ಮಾಡಬೇಕು ಅಂತ ಹೇಳಿ ನಾವು ವಿಜ್ಞಾನಿಗಳು ಹೇಳೋದನ್ನೆಲ್ಲ ಕೇಳಿದ್ದೀವಿ.
ಹೌದು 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 ಹೌದು, ಸತ್ಯ.
ಸೊ ನಾವೀಗ ಕೀಟನಾಶಕಗಳ ಬಳಕೆ ಮಾಡ್ತೇವೆ ಅಂತಾದರೆ ಬಳಕೆ ಮಾಡಲಿಲ್ಲ ಅಂತ ಅಂದರೆ ಏನಾಗ್ತದೆ ಅನ್ನೋದು ಹೇಳಬೇಕು ತಾವು.
ಹಾಂ ಹಾಂ ಹಾಂ,
ಒಂದು ವೇಳೆ ಕೀಟನಾಶಕಗಳ ಬಳಕೆ ಆಗದಿದ್ದರೆ ಅದರ ಪರಿಣಾಮ ಅಂತೂ ಗಿಡದ ಮೇಲೆ ಖಂಡಿತವಾಗಿಯೂ ಆಗೇ ಆಗ್ತದೆ.
ಹಾಗೆ ಆಗುತ್ತೆ.
ಅದರ ಉದ್ದೇಶ ಏನು ಅನ್ನೋದು ನಮಗೆ ನೀವು ಹೇಳಬೇಕು ಸರ್ ಈಗ.
ನೋಡಿ ನೋಡಿ, ಕಾಳು ಮೆಣಸಿಗೆ ನಾವು ಕೀಟನಾಶಕವನ್ನು ಬಳಸ್ತಿದ್ರೆ ಏನಾಗುತ್ತೆ, ಈಗ ಮೊದಲೆಲ್ಲ ಬಳಸ್ತಿರ್ಲಿಲ್ಲ, ಆವಾಗ ಅಷ್ಟೊಂದು ವಾತಾವರಣ ಇಲ್ಲ ಅಂತ ಹೇಳೋಣ. ಈಗ ಏನಾಗ್ತದೆ ಅಂತ ಹೇಳಿದ್ರೆ, ನಮಗೆ ಈ ತೇವಾಂಶ ಜಾಸ್ತಿ ಇದ್ದಾಗ, ಈ ಥಂಡಿ ಇದ್ದಾಗ, ಈ ಇಬ್ಬನಿ ಇದ್ದಾಗ, ಇಬ್ಬನಿಯ ಎಲೆಯ ಕೆಳಗಡೆಗೆ ನೋಡಿ, ಈ ಎಲೆಯ ಕೆಳಗಡೆಗೆ ಈ ಫಂಗಸ್ ನಿರ್ಮಾಣ ಆಗ್ತದೆ.
ಹ್ಞೂ ಹ್ಞೂ
ಇದು ಯಾವುದೇ ಆಗ್ತದೆ, ಮಿಲಿ ಬಗ್ಗಿದು.
ಹ್ಞೂ
ಈಗ ನೋಡಿ ಇಲ್ಲಿದೆ ನೋಡಿ. ಈ ಸರಿ ನಾವು ಸ್ಪ್ರೇ ಮಾಡಿದ್ವಿ, 2 ರೌಂಡ್ ಸ್ಪ್ರೇ ಆಗಿತ್ತು, ಆದರೂ ಇದು ಮಿಲಿ ಬಗ್ ಬಂದಿದೆ, ಇದು ಸತ್ತೋಗಿದೆ ನೋಡಿ.
ಹ್ಞೂ
ಇದೆಲ್ಲ ಮಿಲಿ ಬಗ್ಗಿದು.
ಹ್ಞೂ
ಈ ಮಿಲಿ ಬಗ್ಗು ಒಂದು. ಎರಡನೇದ್ದು, ನಾವು ಕಾಳುಮೆಣಸು ಕೊಯ್ಬೇಕಾದ್ರೆ ಈ ಥರ ಬಳ್ಳಿ ತುಂಡಾಗುತ್ತೆ, ಬಳ್ಳಿ ಇದಾಗುತ್ತೆ, ಇದೆಲ್ಲ ಆಗುತ್ತೆ.
ಹಾಂ ಹೌದು ಹೌದು ಹೌದು.
ಆವಾಗ ಏನಾಗ್ತದೆ, ಅದು ಡ್ಯಾಮೇಜ್ ಆಗಿದ್ದಕ್ಕೆ ರಸ ಹೀರ್ತಕ್ಕಂಥ ಕೀಟಗಳು ಸಮೇತ ಬರ್ತವೆ.
ಹಾಂ
ಈ ಥರದ್ದು ಕೀಟನೂ, ಎಲೆ ಮಡಚುವಂಥದ್ದು ಕೀಟನೂ ಬರುತ್ತೆ ನೋಡಿ. ಇದು ಕೀಟನ. ಇದಕ್ಕೆ ಪಾಲಿಯರ್ ಸ್ಪ್ರೇ ಮಾಡಿದಾಗ, ಇದು ಕೀಟನಾಶಕ ಹೊಡೆದಾಗ ಮಾತ್ರ ಇದು ಸರಿಯಾಗುವಂಥದ್ದು. ಇದು ಅಷ್ಟೇ, ಇದು ಕೀಟನಾಶಕ ಹೊಡೆದಾಗ ಮಾತ್ರ ಇದರಲ್ಲಿ ಇದೇನಾಗ್ತದೆ, ಮಿಲಿಬಗ್ಗು ಹೋಗುವಂಥದ್ದು.
ಹ್ಞೂ
ಹಾಗಾಗಿ ಒಂದು ರೌಂಡ್ ನಾವು ಮಿಲಿಬಗ್ಗು ನಿರ್ವಹಣೆಗೆ, ಕೀಟನಾಶಕ ನಿರ್ವಹಣೆಗೆ, ಮತ್ತು ಬಳ್ಳಿ ಡ್ಯಾಮೇಜ್ ಆಗಿದ್ದಕ್ಕೆ ಮತ್ತೆ ಏನಾಗ್ತದೆ ಅಂತ, ಚಿಟ್ಟೆಯ ರೂಪಾಂತರ ಅಂತ ನೀವು ಕೇಳಿದಿರಾ?
ಹ್ಞೂ ಹೌದು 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 ಹೌದು.
ಚಿಟ್ಟೆಯ ರೂಪಾಂತರ ಏನಾಗ್ತದೆ, ಚಿಟ್ಟೆ ಈ ಅಡಿಗಡೆಗೆ ಮೊಟ್ಟೆ ಇಡ್ತವೆ,
ಹ್ಞೂ ಎಲೆಯ ಅಡಿಗಡೆಗಳಲ್ಲಿ ಮೊಟ್ಟೆ ಇಡುತ್ತೆ.
ಅಡಿಗಡೆಗೆ ಮೊಟ್ಟೆ ಇಡ್ತವೆ. ಆಗೇನಾಗ್ತದೆ, ಮೊಟ್ಟೆ ಹೊಡಿಬೇಕಾದ್ರೆ ಅದು ಬಕಾಸುರನಂಗೆ ಎಲೆನೇ ತಿಂದು ನಂಜು ಮಾಡಿ ಇದು ಡ್ಯಾಮೇಜ್ ಮಾಡೋದು ಖಂಡಿತ.
ಹ್ಞೂ ಹ್ಞೂ ಪೂರ ಸಂಪೂರ್ಣವಾಗಿ ಪೂರ ಬಳ್ಳಿನ ಆವರಿಸಿ ಬಿಡ್ತದೆ ಅದು ಅಂತ.
ಆವರಿಸಿ ಬಿಡ್ತದೆ, ಒಂದೊಂದು ಹಂತವಾಗಿ ಅದು ಇದಾಗ್ತದೆ.
ಹಾಂ
ಆವಾಗ ಏನಾಗ್ತದೆ, ನಾವು ಈಗ ನೋಡಿ ಕಾಳುಮೆಣಸು ಇದರಲ್ಲಿ ನಾವು ಎಲೆ ಹೀಗೆ ಮುರಿದ ತಕ್ಷಣ ಈಗ ಕಟ್ಟಾಗಿ ಬರ್ತದೆ ಇದು.
ಹಾಂ ಹಾಂ
ಈಗ ತಕ್ಷಣ ಅದು ಬೆಂಡ್ ಆಗಬೇಕು, ಅದು ಆಗ ಸರಿ ಇದೆ ಅಂತ ಅರ್ಥ.
ಹಾಂ ಹಾಂ
ಈ ಕಟ್ಟಾಗಿದೆ ಅಂತ ಹೇಳಿದ ತಕ್ಷಣ ಅದರಲ್ಲಿ ವೈರಸ್ಸು, ಬ್ಯಾಕ್ಟೀರಿಯಾ ಅಥವಾ ಇನ್ನೊಂದು ಇನ್ನೊಂದು ಕೀಟನಾಶಕ ಇದೆ, ಕೀಟಗಳು ಇದ್ದಾವೆ ಅಂತ ಅರ್ಥ.
ಹ್ಞೂ
ಹಾಗಾಗಿ ಮತ್ತೆ ನೋಡಿ, ಇದು ಅಷ್ಟೇ ನೋಡಿ, ಇದು ಮಿಲಿ ಬಗ್ಗಿಂದ ಬಿದ್ದೋಗಿರೋದು ಇದು.
ಹಾಂ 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 ಹಾಂ
ಇದು ಏನು ಅಕ್ಟೋಬರ್ ನವಂಬರಲ್ಲಿ ಇದು ಉತ್ಪತ್ತಿ ಆಗ್ತದೆ. ಈ ಮಿಲಿ ಬಗ್ಗಿಂದ ಇದು ಇದಾಗಿರೋದು. ಇದಕ್ಕೆಲ್ಲ ನಾವು ಇದೆಲ್ಲ ಹೋಗ್ಬೇಕಂತಂದ್ರೆ 100% ಹೋಗ್ಬೇಕಂದ್ರೆ ಈಗ ಒಂದು ರೌಂಡು ನಾವು ಕೀಟನಾಶಕವನ್ನು ಹೊಡಿಲೇಬೇಕು, ಹೊಡಿಲೇಬೇಕು.
ಹ್ಞೂ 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 ಕೀಟನಾಶಕಗಳ ಸ್ಪ್ರೇ ಮಾಡಲೇಬೇಕು ಅನ್ನೋದು ಬಹಳ ಅಗತ್ಯ.
ಹಾಗಾಗಿ
ನಾವು ಬಳ್ಳಿಯಲ್ಲಿ ನಿರ್ವಹಣೆಯಲ್ಲಿ ಅಂದರೆ ಕೀಟಗಳ ಬಾಧೆಯಿಂದ ಆಗ್ತಕ್ಕಂಥ ಸಮಸ್ಯೆಗಳನ್ನು ನಾವು ಕೀಟನಾಶಕಗಳನ್ನು ಬಳಕೆ ಮಾಡೋದ್ರಿಂದ ಒಂದಿಷ್ಟು ಅದನ್ನು ನಿರ್ವಹಣೆ ಮಾಡ್ಬೋದು.
ಅಗತ್ಯ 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 ಒಂದಿಷ್ಟಲ್ಲ. ಯಾಕಂತಂದರೆ ನಮಗೆ ಮೇ ತಿಂಗಳಲ್ಲಿ ಕಂಬಳಿ ಹುಳುಗಳ ಕೀಟ ಜಾಸ್ತಿ ಆಗ್ತದೆ, ಪೀಡೆ ಜಾಸ್ತಿ ಆಗ್ತದೆ. ಆವಾಗ ಇದು ಮೊಟ್ಟೆ ಈಗನೇ ಸತ್ತೋಗುತ್ತೆ.
ಹಾಂ ಹೌದು ಹೌದು ಹೌದು.
ಹಾಗೆ ಹಾಗೆ ಸಂತಾನೋತ್ಪತ್ತಿ ನಿಲ್ಲಿಸ್ಬೋದು ನಾವು.
ಅಂದರೆ ಅದರ ಸಂತಾನೋತ್ಪತ್ತಿ ಆಗಲಿಕ್ಕೆ ಬಿಡೋದಿಲ್ಲ. ಸರ್, ನೀವು ಯಾವುದು ಬಳಸ್ತಾ ಇದ್ದೀರಾ ಈಗ?
ನಾವು ಈಗ ನೋಡಿ, ಈಗ ಹೊಸ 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 ಕಂಪ್ನಿದೆಲ್ಲ ಹೊಸ ಹೊಸದಾಗಿ ಬಂದಿದೆ.
ಯಾಕೆಂದರೆ ನಾವಿಲ್ಲಿ ಬಂದು ಬಳ್ಳಿಗಳು ನೋಡಿದಾಗ
ಬಾಯರ್ ಕಂಪ್ನಿದು ಬಂದಿದೆ, ಅದಾಮ ಕಂಪ್ನಿದು ಬಂದಿದೆ. ನಾವು ಆಗಿಂದಾಗೆ ಒಂದು 2 ಸರಿ ನಾವು ಕೀಟನಾಶಕ ಬಳಸ್ತೀವಿ. ಒಂದು ಈ ಸರಿ ಈಗ ಬಳಸಿದಾಗ ಒಂದು ಈಗ ಹೊಡೆದ್ರೆ ಮತ್ತೆ ಇನ್ನೊಂದು ಸರಿ ಬೇರೆದು ಹೊಡಿತೀವಿ. ನಾವು ಹೆಚ್ಚಾಗಿ ಈಗ 100 ಗ್ರಾಮ್ ಎಲ್ಲ ಹಾಕಿದರೆ ಒಂದು ಬ್ಯಾರಲಿಗೆ ಬರುವಂಥದ್ದು ಅದಾಮ ಕಂಪ್ನಿದು ಅಥವಾ ಬಾಯರ್ ಕಂಪ್ನಿದೆಲ್ಲ ಇದೆ, ತುಂಬ ಚೆನ್ನಾಗಿದೆ.
ಹ್ಞೂ ಹೌದಲ್ಲ, ಹೌದೌದು.
ಅದಕ್ಕಿಂತ ಜಾಸ್ತಿ ಮೂವ್ಮೆಂಟ್ ಆಗಿರೋದು.
ಇಲ್ಲಿ ನಿಮ್ಮಲ್ಲಿ ಬಳ್ಳಿಗಳನ್ನು ಬಂದು ನಾವು ನೋಡಿದ್ರೆ ಬಹಳಷ್ಟು ಸದೃಢವಾಗಿ ಬೆಳೆದಿದೆ, ಯಾವುದೇ ಕೊರತೆಗಳಿಲ್ಲ ಅನ್ನೋದು ಬಹಳ ಚೆನ್ನಾಗಿ ಕಾಣಿಸ್ತಾ ಇದೆ.
ಹೌದೌದು, ಹಾಂ ಹೌದು ಹೌದು.
ಹಾಗಾಗಿ ನೀವು ಯಾವ್ದು ಹೊಡಿತಾ ಇದ್ದೀರಿ ಅನ್ನೋದನ್ನು ರೈತರಿಗೆ ತಿಳಿಸುವ ಅಂತ ಒಂದಿಷ್ಟು ನಿಮ್ಮನ್ನು ಕೇಳಿದೆ.
ಇಲ್ಲ ಇಲ್ಲ, ಅಂದರೆ ಬೇರೆ ಬೇರೆ ಕಂಪ್ನಿಗಳದ್ದು ಬೇರೆ ಬೇರೆ ಥರದ್ದು ಇದೆ. ನಾವು ಇಂಥ ಕಂಪ್ನಿ ಅಂತ ಹೇಳಲಿಕ್ಕೆ ಬರಲ್ಲ.
ಹ್ಞೂ
ಆದರೂ ಈಗೆಲ್ಲ ಸ್ವಲ್ಪ ಮೈಲ್ಡ್ ಆಗಿರ್ತಕ್ಕಂಥದ್ದು ಇದೆ.
ಸರ್, ಇವಾಗ ನಾವು ಕಾಳುಮೆಣಸು ಕೊಯ್ಲಾಗಿ ಸ್ಪ್ರೇ ಮಾಡಿದ ನಂತರ, ಕೀಟನಾಶಕಗಳ ಬಳಕೆ ಮಾಡಿದ ನಂತರ ನಾವು ನೀರುಣಿಸುವಂಥದ್ದನ್ನು ಮಾಡ್ತೇವೆ ಸಾಮಾನ್ಯವಾಗಿ.
ಹೌದು, ಹಾಂ ಹೌದು. ಹೌದು ಹೌದು ಹೌದು
ನೀರು ಉಣಿಸ್ತೇವೆ ಅಂತ ಆದರೆ ಒಂದು ಸಾಮಾನ್ಯವಾಗಿ ಈಗ ಕಾಳು ಮೆಣಸಿಗೆ ನೀರು ಯಾವಾಗ ಸಮಯದಲ್ಲಿ ನಾವು ಸ್ಪ್ರೇ ಮಾಡಿ ಆದಮೇಲೆ ಸೂಕ್ತವಾದ ಸಮಯದಲ್ಲಿ ಕೊಡ್ತೇವೆ ಅಂದರೆ ಯಾವ ಸಮಯದಲ್ಲಿ ನಾವು ಕೊಡಬೇಕಾಗತ್ತೆ?
ಹೌದು ಹೌದು. ನೋಡಿ ನೋಡಿ, ಈ ಕಾಳು ಮೆಣಸು ಮತ್ತು ಕಾಫಿಗೂ ತುಂಬ ವ್ಯತ್ಯಾಸ ಇದೆ.
ಹ್ಞೂ
ಕಾಳು ಕಾಫಿ ಏನಾಗುತ್ತೆ, ಈಗ ಅದು ಸೆಕ್ಸ್ ಹಾರ್ಮೋನ್ ಫಿಕ್ಸೇಷನ್ ಆಗುತ್ತೆ.
ಹ್ಞೂ
ಕಾಳು ಮೆಣಸು ಹಾಗಲ್ಲ. ಕಾಳು ಮೆಣಸು ನಾವು ಏನಾಗ್ತದೆ, ಈ ಏಪ್ರಿಲ್ ಟೈಮಲ್ಲಿ ಅದು ಚಿಗುರು ಹೊಡಿಲಿಕ್ಕೆ ಪ್ರಯತ್ನ ಪಡುತ್ತೆ.
ಹ್ಞೂ ಹ್ಞೂ
ನಾವು ಯಾವಾಗ ನೀರು ಜಾಸ್ತಿ ಕೊಡಬೇಕು, ಕಡಿಮೆ ಕೊಡಬೇಕು ಅನ್ನೋದ್ರ ಬಗ್ಗೆ ಗೊಂದಲ ಇದೆ.
ಹ್ಞೂ
ನಾವು ಏನಾಗ್ತದೆ, ಮಾರ್ಚ್ ತಿಂಗಳಲ್ಲಿ ಕೆಲವರಿಗೆ ಮಳೆ ಬರುತ್ತೆ.
ಹ್ಞೂ
ಆವಾಗ ಮಳೆ ಬಂದಾಗ ಏನಾಗ್ತದೆ, ಜನ ಏನು ಮಾಡ್ತಾರೆ, ಈ ಮಳೆ ಬರ್ತಾ ಇದೆ ಅಥವಾ ಮಳೆ ಬರುತ್ತೆ ಇನ್ನೊಂದು ವಾರದಲ್ಲಿ 10 ದಿವಸದಲ್ಲಿ ಬರುತ್ತೆ ಅಂತ ಹೇಳಿ ನೆಗ್ಲೆಕ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ
ಆವಾಗ ಒಂದ್ಸರಿ ಮಳೆ ಬಂದು ಸಾಕಾಗುತ್ತೆ ಅಂತ ಹೇಳ್ತಾರೆ, ಒಂದು 5-10 ಇಂಚು, ಅರ್ಧ ಇಂಚು, 1 ಇಂಚು ಆ ಥರ ಅಲ್ಲ. ಇದು ಏನಾಗುತ್ತೆ ಗೊತ್ತುಂಟ, ನಾವು ಕಾಳು ಮೆಣಸನ್ನು ಕೊಯ್ದ ನಂತರ ಸುಮಾರು ಒಂದು 20 ದಿವಸ ಗ್ಯಾಪಲ್ಲಿ ಒಂದು ನಾವು ಸ್ಪ್ರೇ ಮಾಡಬೇಕು, ಯಾವುದು ಕೀಟನಾಶಕ ಸ್ಪ್ರೇ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಕೀಟನಾಶಕ ಸ್ಪ್ರೇ ಮಾಡಿ ಒಂದು 15 ದಿವಸ ನಂತರ ನಾವು ನೀರನ್ನು ಕೊಡಬೇಕು.
ಹ್ಞೂ
ನೀರನ್ನು ಕೊಟ್ಟಾಗ ನಮ್ಗೆ ಏನಾಗ್ತದೆ, ಮೊದಲ ಹಂತದಲ್ಲಿ ಸ್ವಲ್ಪ ಗ್ಯಾಪ್ ಮಾಡಬೇಕು, ನಾವು ಸ್ವಲ್ಪ ದೂರ ಕೊಡಬೇಕು ಫಸ್ಟ್ನೇ ಹಂತಕ್ಕೂ ಮತ್ತು ಎರಡನೇ ಹಂತಕ್ಕೂ.
ಹ್ಞೂ ಹ್ಞೂ
ಆ್ಯಕ್ಚುಲಿ ಕಾಳುಮೆಣಸಿಗೆ ಹೇಗೆ ಗೊತ್ತುಂಟ, 12 ದಿವಸಕ್ಕಿಂತ ಮೊದಲೇ ನೀರು ಕೊಡಬೇಕು, ತೇವಾಂಶ ಯಾವಾಗಲೂ ಇರಬೇಕು.
ಹ್ಞೂ ಹ್ಞೂ
ಆ ನಂತರ ನಾವು ಏನು ಮಾಡಬೇಕು, ಕೀಟನಾಶಕ ಈ ನೀರನ್ನು ಕೊಟ್ಟ ತಕ್ಷಣ 2 ಸರಿ ಕೊಟ್ಟ ತಕ್ಷಣ ಮೂರನೇ ಸರಿ ನೀರನ್ನು ಕೊಡಬೇಕಾದ್ರೆ ನಾವು ಅದನ್ನು ರಸಗೊಬ್ಬರವನ್ನು ಬೇರಿಗೆ ಹಾಕಬೇಕು.
ಹ್ಞೂ ಸರ್, ಇವಾಗ ನಾವು ನೀರು ಉಣಿಸೋದು ಮೊದಲನೇ ಹಂತ ಆದ ಮೇಲೆ ಎಷ್ಟು ದಿನಗಳ ನಂತರ ನಾವು ನೀರು ಉಣಿಸ್ಬೇಕಾಗ್ತದೆ?
ಹಾಂ, ಹೌದು. ಈಗ ನೋಡಿ, ಕಾಳುಮೆಣಸಲ್ಲಿ ಆ್ಯಕ್ಚುಲಿ 11-12 ದಿವಸಕ್ಕೆ ನಮ್ಮ ಗ್ಯಾಪಲ್ಲೇ ಇರಬೇಕು, ಮಧ್ಯಂತರದಲ್ಲಿ ಹಾಕಬೇಕು.
ಮಧ್ಯಂತರದಲ್ಲಿ ನಾವು ನೀರು ಉಣಿಸೋಕ್ಕೆ.
ಒಂದು ದಿವಸ ಹಾಕಿ ಒಂದು ದಿವಸ ನಾವು ನೀರು ಹೊಡೆದ್ರೆ ಆಮೇಲೆ 12 ದಿವಸದ ಒಳಗಡೆ ನೀರು ಹೊಡಿಬೇಕು.
ಹಾಂ
ಈಗ ನಾವು ಹೊಡೆದ್ರೆ ಏನಾಗ್ತದೆ, ಸ್ವಲ್ಪ ಅರ್ಲಿ ಹೂ ಬರಲಿಕ್ಕೆ ಶುರು ಆಗುತ್ತೆ.
ಹ್ಞೂ
ಈಗ ನಾವು ಏನು ಮಾರ್ಚಲ್ಲೇ ಹೊಡೆಯೋಕ್ಕೆ ಶುರು ಮಾಡಿದರೆ ಆ್ಯಕ್ಚುಲಿ ನಾವು ಫೆಬ್ರವರಿ 20ರಿಂದ ಸ್ಟಾರ್ಟ್ ಮಾಡ್ಬೋದು, 20ರಿಂದ ಅಥವಾ 25, 30ರಿಂದ ಸ್ಟಾರ್ಟ್ ಮಾಡ್ಬೋದು, ನೋಡಿಕೊಂಡು ಮಾಡ್ಬೋದು, ಮಾಡಬೇಕಾಗುತ್ತೆ.
ಹ್ಞೂ ಹಾಂ ಮಳೆಯನ್ನು ನೋಡಿಕೊಂಡು ನಾವು ಮಾಡಬೇಕಾಗ್ತದೆ. ಹಾಂ, ಸರಿ ಸರ್, ಆಯಿತು. ನಮಗೀಗ ಇದರ ಮುಂದಿನ ಪಾಲಿಯರ್ ಸ್ಪ್ರೇ ಬಗ್ಗೆ ನಾವೀಗ ಮಾತಾಡಿ ಆಯ್ತು. ಈಗ ಪೋಷಕಾಂಶಗಳು ಪಾಲಿಯರ್ ಸ್ಪ್ರೇ ಬಗ್ಗೆ ಅಂತ ಈಗ ಕೀಟನಾಶಕಗಳ ಬಗ್ಗೆ ಮಾತಾಡಿ ಆಯಿತು.
ಹೌದು ಹೌದು.
ಪಾಲಿಯರ್ ಸ್ಪ್ರೇ ಅಂದರೆ ಪೋಷಕಾಂಶಗಳಿಗೆ ನೀರು ಉಣಿಸಿದ ನಂತರ ಎಷ್ಟು ದಿನಕ್ಕೆ ನಾವು ಪಾಲಿಯರ್ ಸ್ಪ್ರೇ ಕೊಡಬೇಕಾಗುತ್ತೆ ಅನ್ನೋದ್ರ ಬಗ್ಗೆ ನೀವು.
ಇಲ್ಲಿ ನೋಡಿ, ಒಂದು ವಿಚಾರ ಭಾಳ ನಾವು ಗಮನ ತಗೊಳ್ಬೇಕು.
ಹ್ಞೂ
ನಾವು ಯಾವುದೇ ಪಾಲಿಯರನ್ನು ಕೊಡಬೇಕಾದ್ರೂ ನಮ್ಮದು ಕಾಳುಮೆಣಸಿನ ಬೇರು ಉಂಟಲ್ಲ, ಅದು ಗಟ್ಟಿ ಆಗಬೇಕು.
ಹ್ಞೂ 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 ಹ್ಞೂ
ಆ ಗಟ್ಟಿ ಆಗಬೇಕಾದ್ರೆ ನಾವು ಬೇರಿಗೊಂದು ನಾವು ಪ್ರತಿ ವರ್ಷವೂ ಗೊಬ್ಬರನ ಕೊಡ್ತೀವಿ.
ಹ್ಞೂ
ಅಂದರೆ ಫಾಸ್ಫರಸ್ಸು ಮತ್ತು ನೈಟ್ರೋಜನ್ ಸ್ವಲ್ಪ ಇರುವಂಥದ್ದು, ಪೊಟ್ಯಾಶ್ ಕಡಿಮೆ ಇರುವಂಥದ್ದು ಗೊಬ್ಬರನ ನಾವು ಕೊಡ್ತೀವಿ.
ಹ್ಞೂ ಹ್ಞೂ
ಇವಾಗ ಕೊಡ್ತೀವಿ. ಕೊಟ್ಟಾಗಿ ನಂತರ ಆಮೇಲೆ ನಾವು ಪಾಲಿಯರನ್ನು ಮಾಡಬೇಕು.
ಹ್ಞೂ
ಒಂದು ಪಾಲಿಯರ್ ಮಾಡಿ ಮತ್ತೆ ಪುನಃ 12 ಅಥವಾ 15 ದಿವಸ ನಂತರ ಪುನಃ ಒಂದು ಮಾಡಬೇಕಾಗುತ್ತೆ.
ಹ್ಞೂ
ನೀವು ಒಂದು ಪಾಲಿಯರ್ ಮಾಡಿ ಆಯಿತು ಹೂ ಬರುತ್ತೆ ಅಂತ ಹೇಳಿ ನಾವು ನೆಗ್ಲೆಕ್ಟ್ ಮಾಡೋಂಗಿಲ್ಲ. ಯಾಕಂದರೆ ಒಂದು ಪಾಲಿಯರ್ ಮಾಡಿದರೆ ಒಂದು 15-20 ದಿವಸ ಮಾತ್ರ ಕೆಲಸ ಮಾಡುತ್ತೆ. ಮತ್ತೆ ಪುನಃ ಕಂಟಿನ್ಯೂಷನ್ ಆಗಬೇಕಾದ್ರೆ ನಾವು ಪುನಃ ಒಂದು ಹೊಡಿಲೇಬೇಕು. ಎರಡು ಪಾಲಿಯರು ಬೇಕೇ ಬೇಕಾಗುತ್ತೆ.
ಪಾಲಿಯರ್ ಸ್ಪ್ರೇ ಅಂದರೆ ಸರ್, ನಾವು ಅದಕ್ಕೆ ಒಂದು ಬ್ಯಾರಲ್ಗೆ ಏನೇನು ಎಷ್ಟೆಷ್ಟು ಪ್ರಮಾಣದಲ್ಲಿ ಹಾಕಬೇಕು ಅನ್ನೋದ್ರ ಬಗ್ಗೆ ಹೇಳ್ತೀರಾ?
ಈಗ ನೋಡಿ, ನಾವು ತುಂಬ ಜನ ಕಂಪನಿಯವರು ಬೇರೆ ಬೇರೆ ರೀತಿಯಲ್ಲಿ ಹೇಳ್ತಾರೆ. ನಾವು ಹೊಡೆಯೋದು ಹೇಗಂತಂದರೆ ನೈಟ್ರೋಜನ್ ಸ್ವಲ್ಪ ಇರುವಂಥದ್ದು, ಫಾಸ್ಫರಸ್ಸು ಜಾಸ್ತಿ ಇರುವಂಥದ್ದನ್ನು ಹೊಡಿತೀವಿ.
ಹೌದಲ್ವ?
ಹೌದು ಹೌದು, ಫಾಸ್ಫರಸ್ಸು ಜಾಸ್ತಿ ಇದೆ, ಯಾಕೆ ಚಿಗುರು ಬೇಕು ಜಾಸ್ತಿ.
ಹ್ಞೂ ಹ್ಞೂ
ಆ ಚಿಗುರು ಬಂದಾಗನೇ ತುಂಬ ಚೆಂದ ಆಗೋದು.
ಹೌದು.
ಹೌದು.
ಮುಂದಿನ ಪೋಷಕಾಂಶಗಳ ಬಗ್ಗೆ ನಾವು ನಿಮ್ಮನ್ನು ಇನ್ನೊಮ್ಮೆ ಭೇಟಿ ಮಾಡಿದಾಗ ಮುಂದಿನ ವಿಡಿಯೋಗಳ ಬಗ್ಗೆ ನಾವು ನಮ್ಮ ರೈತರಿಗೆ ತಿಳಿಸುವಂಥ ಪ್ರಯತ್ನ ಮಾಡೋಣ ಸರ್.
ಹಾಂ ಹಾಂ.
ಇಷ್ಟೆಲ್ಲ ಮಾಹಿತಿಗಳನ್ನು ಕೊಟ್ಟಿದ್ದಕ್ಕಾಗಿ.
ಅದ್ರ ನಂತರ ಈಗ ನಾವೇನಾಗುತ್ತೆ, ಮಳೆಗಾಲದ ಮುನ್ನ ನಾವು ಕೆಲವೊಂದು ಕ್ರಮಗಳನ್ನು ಕೈಗೊಳ್ಳಬೇಕಾದ್ರೆ ಈ ಕಾಳುಮೆಣಸಿಗೆ ಮುಚ್ಚಿರ್ತಕ್ಕಂಥ ದರಗನ್ನು ತೆಗಿಬೇಕಾಗ್ತದೆ, ಹೊದಿಕೆ ಮಾಡಿ ತೆಗಿಬೇಕು.
ಹ್ಞೂ ಹ್ಞೂ ಹೊದಿಕೆ ಮಾಡಿರ್ತೀವಿ. ಹೌದು.
ಯಾಕೆ ತೆಗಿಬೇಕು ಅಂತ ಹೇಳಿದ್ರೆ ಅದು ಫಂಗಸ್ಸು ನಿರ್ಮಾಣ ಆಗ್ತದೆ, ಅದರಲ್ಲಿ ನೀರು ಬಿದ್ದು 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 ತೇವಾಂಶ ಹೆಚ್ಚಾಗಿ ಫಂಗಸ್ ನಿರ್ಮಾಣ ಆಗ್ತದೆ.
ಹಾಂ, ತೇವಾಂಶ ಹೆಚ್ಚಾಗಿ ನೀರು ಬಿದ್ದು.
ಅದನ್ನು ನಾವು ಓಪನ್ ಮಾಡಬೇಕು.
ಹ್ಞೂ
ಮತ್ತು ನಾವು ಹರಿಯುವ ಬಳ್ಳಿಗಳನ್ನು ಕಟ್ ಮಾಡಿ ನಾವು ಪೇಸ್ಟ್ ಮಾಡಬೇಕು ಅಥವಾ ಸುಣ್ಣನ ಹೊಡಿಬೇಕು.
ಹ್ಞೂ ಪೇಸ್ಟ್ ಮಾಡಬೇಕು ಅಂತಂದರೆ ಸರ್ ನಾವು ಏನು ಮಾಡಬೇಕಾಗ್ತದೆ?
ಈ ಥರ ಪೇಸ್ಟ್ ಮಾಡಬೇಕಂದ್ರೆ ನಾವು ಅದು ಬೋಡ ದ್ರಾವಣದ ಸ್ಪ್ರೇ ಪೇಸ್ಟ್ ಮಾಡಿದರೆ ತುಂಬ ಒಳ್ಳೆಯದು.
ಹ್ಞೂ
ಇಲ್ಲ ಅಂತಂದರೆ ನಾವು ಬೋಡ ದ್ರಾವಣನ ಲೈಟಾಗಿ ಅದಕ್ಕೆ ಬಡ್ಡೆಗೆ ಹೊಡೆದ್ರೂ ಆಗುತ್ತೆ.
ಹ್ಞೂ
ಇಲ್ಲ ಅಂತ ಹೇಳಿದ್ರೆ ನಾವು ಹಾಗೆ ಓಪನ್ ಮಾಡಿ ಬಿಟ್ಟು ಪ್ಲಾಸ್ಟಿಕ್ ಮುಚ್ಚಿದ್ರೂ ನಡೆಯುತ್ತೆ.
ಹ್ಞೂ ಸರ್, ಇವಾಗ ನಾವು ಕೆಳಗಡೆ ಹಬ್ಬಿದ ಬಳ್ಳಿಗಳನ್ನು ನಾವು ಕಟಾವು ಮಾಡಬೇಕು ಅಂತ ಹೇಳ್ತೀರಿ.
ಹೌದು ಹೌದು.
ಬಳ್ಳಿಗಳನ್ನು ನಾವು ಎಷ್ಟು ದೂರ ಅಂತರದಲ್ಲಿ ಕಟ್ ಮಾಡಬೇಕಾಗ್ತದೆ ಬಳ್ಳಿಗಳನ್ನು?
ಕಟ್ ಮಾಡ್ಕೊಂತ ಒಂದು ಗಂಟೆ ಇರಬಾರ್ದು ಅದಕ್ಕೆ. ನೋಡಿ, ಇದರಲ್ಲಿ ಈಗ ಹೊರಡ್ತು ಅಂತ ಇಟ್ಕೊಳ್ಳಿ, ಇದರಲ್ಲಿ ಹೊರಡಲಿಲ್ಲ. ಈ ಹೊರಟಿದ್ದನ್ನು ಒಂದು ಗಂಟು ಬಿಡಬಾರ್ದು. ಆ ಗಂಟು ಬಿಟ್ಟ ತಕ್ಷಣ ಏನಾಗ್ತದೆ, ಅದರಲ್ಲಿ ಇದು ಜಾಸ್ತಿ ಆಗುತ್ತೆ, ಕವಲುಗಳು ಜಾಸ್ತಿ.
ಅಂದರೆ ಬಳ್ಳಿಯ ಬುಡದಲ್ಲೇ ನಾವು ಕಟ್ ಮಾಡಬೇಕಾ?
ಹೌದು, ಬುಡದಲ್ಲೇ ಕಟ್ ಮಾಡಬೇಕು.
ಹೌದೌದು.
ಹಾಂ, ಕಟ್.
ಕೆಲವರೆಲ್ಲ ಅರ್ಧ ಅಡಿ ಬಿಟ್ಟು ಮಾಡಬೇಕು ಅಂತ ಕೆಲವು ವಿಡಿಯೋಗಳಲ್ಲಿ ನಾವು ನೋಡಿದ್ದೀವಿ.
ಇಲ್ಲ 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 ಇಲ್ಲ, ಮಾಡಲೇಬಾರ್ದು. ಯಾಕಂದರೆ ಆ ಗಂಟಲ್ಲಿ ಜಾಸ್ತಿ ಚಿಗುರು ಬಂದು ಅದೇ ಹರಡ್ಕೊಳ್ಳುತ್ತದೆ.
ಹಾಂ
ಆಗೇನಾಗ್ತದೆ, ಬಳ್ಳಿ ಬೆಳವಣಿಗೆ ಕಡಿಮೆ ಆಗ್ತದೆ.
ಹ್ಞೂ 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 ಆ ಬಳ್ಳಿಗಳನ್ನು ಕಟಾವು ಮಾಡಿದ ಮೇಲೆ ಆ ಬಳ್ಳಿಯ ಬುಡಭಾಗಕ್ಕೆ ಯಾವ ಪೇಸ್ಟನ್ನು ಹಚ್ಚಿದರೆ ಉತ್ತಮ ಅಂತ ಸರ್?
ಹಾಗೆ ಹಾಗೆ. ಹೌದು. ಅಂದರೆ ಬೋಡ ದ್ರಾವಣ ಪೇಸ್ಟನ್ನು ಹಂಚಿದ್ರೆ ಸಾಕಾಗುತ್ತೆ, ಇಲ್ಲಾಂದ್ರೆ ಸುಣ್ಣ ಇದು ಮಾಡಿದರೂ ಸಾಕಾಗುತ್ತೆ.
ಬೋರ್ಡೋ ದ್ರಾವಣ ಅಂತಾದರೆ ನಾವು ಎಷ್ಟು ಪ್ರಮಾಣದಲ್ಲಿ ಬೆರೆಸಬೇಕು ಅಂತ ಹೇಳ್ತೀರಾ ಸರ್ ಈಗ?
ಇಲ್ಲ ಇಲ್ಲ, ಅದು ನೋಡಿ, ಒಂದು ಬ್ಯಾರಲಿಗೆ 2 kg ಸುಣ್ಣ, 2 kg ಮೈಲ್ತುತ್ತ, ಆ ಥರದೇ ಥೆರಪಿ ಇರಬೇಕು.
ಹಾಂ, ಅದನ್ನು ನಾವು ಪೇಸ್ಟ್ ಮಾಡಿ ಹಚ್ಬಿಡೋದು.
ಹಾಂ, ಅದನ್ನೇ. ಹೌದು ಹೌದು ಹೌದು, ಪೇಸ್ಟ್ ಮಾಡಿ.
ಅಲ್ಲಿ ಬಳ್ಳಿಯಿಂದ ಮಣ್ಣಿನ ಈಗ ಏನು ಬುಡಭಾಗ ಇದೆಯಲ್ಲ, ಆ ಹೊದಿಕೆ ನಾವು ಏನು ಮಾಡಿದ್ದೀವಲ್ಲ ಇಲ್ಲಿ, ನಾವು ಹೊದಿಕೆ ಮಾಡಿದ ಆ ಹೊದಿಕೆನ ಪೂರ್ಣವಾಗಿ ತೆಗೆದ ಮೇಲೆ ಆ ಬಳ್ಳಿಯ ಬುಡಭಾಗದಿಂದ ಅಲ್ಲಿ ನಾವು ಕಟಾವು ಮಾಡಿದಲ್ಲಿಗೆ ಹಚ್ಚಿದ್ರೆ ಸಾಕ, ಅಥವಾ ನಾವು ಬಳ್ಳಿಯ ಬುಡದಿಂದ ಒಂದಿಷ್ಟು ಒಂದಡಿ ಎರಡು ಅಡಿ ಅಷ್ಟು ಮೇಲೆ ಬಳ್ಳಿಗಳ ಮೇಲೆ ಹಚ್ಚಬೋದಾ?
ಹೌದು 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 ಹೌದು. ಅಲ್ಲ, ಅದು ಅನುಕೂಲಕ್ಕೆ ತಕ್ಕಂತೆ ನೀವು ಮಾಡ್ಕೊಬೋದು. ಆದರೆ ಕಟಾವು ಮಾಡ್ದಲ್ಲಿ ಮಾತ್ರ ಹಚ್ಚಿದ್ರೆ ಸಾಕಾಗುತ್ತೆ.
ಹಚ್ಚಿದ್ರೆ ಸಾಕಾಗ್ತದೆ.
ಸಾಕಾಗುತ್ತೆ ಸಾಕಾಗುತ್ತೆ.
ಹಾಂ, ಸರಿ ಸರ್.
ಸರಿ.
ಬಳ್ಳಿಯ ಬಗ್ಗೆ ಬಹಳಷ್ಟು ವಿಚಾರಗಳನ್ನು ನಮ್ಮ ರೈತರಿಗೆ ತಿಳಿಸುವಂಥ ಪ್ರಯತ್ನ ನಾವು ಮಾಡಿದ್ದೀವಿ.
ಹಾಂ
ಇನ್ನೊಮ್ಮೆ ಇದರ ಮುಂದೆ ಬರುವಂತಹ ಮುಂಗಾರು ಮಳೆ ಪೂರ್ವದಲ್ಲಿ ಬೇಕಾಗಿರ್ತಕ್ಕಂಥ ಪೋಷಕಾಂಶಗಳ ಬಗ್ಗೆ ನಮಗೆ ಒಂದಿಷ್ಟು ನೀವು ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ಕೊಡಬೇಕು ನಿರ್ವಹಣೆ ಬಗ್ಗೆ.
ಹಾಂ, ನಿರ್ವಹಣೆ ಬಗ್ಗೆ. ಹಾಂ, ನಿರ್ವಹಣೆ.
ಆಯ್ತು ಸರ್, ತುಂಬ ಧನ್ಯವಾದಗಳು. ಓಕೆ, ನಮಸ್ಕಾರ.
ನಮಸ್ಕಾರ.